ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
30-5-2024ರಂದು ವಿಜಯಪುರದ ಎಐಸಿಸಿ ಮಾನವ ಹಕ್ಕುಗಳ ಕಚೇರಿಗೆ ಶಂಕರಮ್ಮ ಬೆನ್ನೂರ ಭೇಟಿ ನೀಡಿ ಬಾಗಲಕೋಟ ಮಹಿಳಾ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಮಾನವ ಹಕ್ಕುಗಳ ಅಧ್ಯಕ್ಷೆ ಶಂಕರಮ್ಮ ಬೆನ್ನೂರ ವಿಜಯಪುರದ ಎಐಸಿಸಿ ಮಾನವ ಹಕ್ಕುಗಳ ಕಚೇರಿಗೆ ಮೊದಲ ಭೇಟಿಯನ್ನ ನೀಡಿದರು. ಈ ಭೇಟಿಯು ಈ ಪ್ರದೇಶದಲ್ಲಿ ಮಾನವ ಹಕ್ಕುಗಳ ಪ್ರತಿಪಾದನೆಯನ್ನ ಬಲಪಡಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯನ್ನಿಟ್ಟಿತು. ವಿಜಯಪುರ ಮತ್ತು ಬಾಗಲಕೋಟೆ ಎಐಸಿಸಿ ಮಾನವ ಹಕ್ಕುಗಳ ಸಮಿತಿಗಳ ಪ್ರಭಾರಿ ಅಧ್ಯಕ್ಷರಾದ ಶ್ರೀ ಶಬ್ಬರಿ ಅಹಮದ್ ಡಲಾಯತ ಶಂಕರಮ್ಮ ಬೆನ್ನೂರ ಅವರನ್ನ ಆತ್ಮೀಯವಾಗಿ ಸ್ವಾಗತಿಸಿದ್ರು. ಮಾನವ ಹಕ್ಕುಗಳು ಮತ್ತು ಮಹಿಳಾ ಸಬಲೀಕರಣಕ್ಕೆ ಅವರ ಕೊಡುಗೆಗಳು ಬಹಳ ಮುಖ್ಯವಾದವು. ಎಐಸಿಸಿ ಮಾನವ ಹಕ್ಕುಗಳ ಸಮಿತಿಯ ಪ್ರಮುಖ ಸದಸ್ಯರಾದ ಸೈಫನುನ್ ಡಾಂಗೆ, ಮೊಹಮ್ಮದ್ ಗೌಸ್ ಅಗರಡ್ಕೇಡ್ ಮತ್ತು ಮೊಹಮ್ಮದ್ ಹನೀಫ್ ಕಾಲದಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ 26 ಕನ್ನಡ, ತಾಳಿಕೋಟೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.